ಈಗ ಕ್ಲಾರಿಫೈ ಮಾಡ್ತಾ ಇದ್ದೀನಿ, ಆ ಲಾಕಪ್ ಇನ್ಸಿಡೆಂಟಲ್ಲಿ ಯಾರೂ ಸತ್ತಿಲ್ಲ. ರವಿಗೆ ಕಾಲು ಫ್ರ್ಯಾಕ್ಚರ್ ಆಯ್ತು ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು ಟೆನ್ಷನ್ ಇಲ್ಲ.
ನನಗೆ 50,000 ರೂಪಾಯಿ ಪೇಮೆಂಟ್ ಬರ್ಬೇಕು.
ಯಾವ್ದು ಲಾಕಪ್ ಡೆತ್ತು?
Lockup death.
50,000?
50,000 ರೂಪಾಯಿ. 2 ಜಂಪು ಚೇಜಿಂಗ್. ಇವ್ರು ಏನು ಮಾಡಿದ್ದಾರೆ, ಥ್ರಿಲ್ಲರ್ ಮಂಜು ಸರ್ ರಾಮು ಎಂಟರ್ಪ್ರೈಸಸ್ ಕೋಟಿ ರಾಮು ಹತ್ರ ಫಿಕ್ಸೆಡ್ ಮಾಡ್ಕೊಂಡಿದ್ದಾರೆ. ನಾನು ಇದೆಲ್ಲ ತೆಗೆದುಕೊಡ್ತೀನಿ, ನನಗೆ ಇಷ್ಟು ಅಮೌಂಟ್ ಕೊಡಿ ಅಂತೇಳಿ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ಪ್ಯಾಕೇಜ್ ಮಾಡ್ಕೊಂಡಿದ್ದಾರೆ. ಆಡ್ಕೊಳ್ಳಿ, ದುಡ್ಕೊಳ್ಳಿ, ನಮ್ಗೆ ಅದು ಅದರಿಂದ ತೊಂದರೆ ಬೇಡ. ಯಾಕೆ ನಮ್ಮ ಹೊಟ್ಟೆ ಮೇಲೆ ನೀವು ಯಾಕೆ ಕೊಡಿದ್ರಿ? ಕೊಡ್ತೀನಪ್ಪ. 3 ವರ್ಷ ಸರ್, 3 ವರ್ಷ, 3 ವರ್ಷ ಹೊಟ್ಟೆ ಊಟ ಇಲ್ಲದಿರೋ ಸತ್ತಿದ್ದೀನಿ. ಹೆಂಡ್ತಿ, ಒಂದು ಮಗು ಹೆಂಗೆ ನಾನು ಮೇಂಟೈನ್ ಮಾಡಬೇಕು? ಕೊನೆಗೆ ಹೊಟ್ಟೆಗೆ ಊಟ ಇಲ್ಲ. 3 ವರ್ಷ ಹೆಂಗೆ ಸರ್ ಒಬ್ಬ ಮನುಷ್ಯ ಸುಧಾರ್ಸೋದು? ನನಗೆ ಅಳುನೇ ಬರ್ತದೆ, ತಿರ್ಗಾ ಸುಧಾರಿಸ್ಕೊಂಡು ಅದನ್ನು ಮಾತಾಡ್ತಾ ಇದ್ದೀನಿ. ಯಾಕೆ ಥ್ರಿಲ್ಲರ್ ಮಂಜುಗೆ ಅಯ್ಯ ಹಿಂಗೆ ಆಗ್ಬಿಟ್ನಲ್ಲ ಕಣ ನಮ್ಮ ಫಿಲಮಲ್ಲಿ, ಅವ್ನು ಪೇಮೆಂಟ್ ಆದ್ರೂ ಕೊಡೋ ಅಂತ ಕೊಡ್ಬೋದಲ್ಲ ಸರ್. ಈ ಮಾತನ್ನು ನಾನು TV9ಲ್ಲೂ ಹೇಳಿದ್ದೀನಿ, GTVಯಲ್ಲಿ ಹೇಳಿದ್ದೀನಿ, ಎಲ್ಲದರಲ್ಲೂ ಹೇಳಿದ್ರೆ ಅವರು ಏನೋ ಅಂತ ನನ್ನನ್ನು ಮಾತಾಡ್ಸೂ ಇಲ್ಲ, ಕರೆದು ಇಲ್ಲ, ಕೊಟ್ಟು ಇಲ್ಲ.
ಚೆನ್ನಾಗಿದ್ದಾರೆ, ಈಗ ನಡೀತಾರೆ, ಈಗ ಚೆನ್ನಾಗಿದ್ದಾರೆ. ಆವಾಗಲೇ ಒಂದು ವರ್ಷಕ್ಕೆ ಸರೋಯ್ತು. ಇಬ್ಬರು ಹುಡುಗರು ಚೆನ್ನಾಗಿದ್ದಾರೆ, ಈಗಲೂ ಚೆನ್ನಾಗಿದ್ದಾರೆ.
ಇಲ್ಲೇ ನಮ್ಮ ಮುತ್ತಾತನ ತಾತ ಬಂದು ಬೆಂಗಳೂರಿಗೆ ತಮಿಳ್ನಾಡಿಂದ ಬಂದಿದ್ದು, ಇಲ್ಲಿ ಬಂದು ಸೆಟ್ಲ್ ಆಗಿದ್ದು, ಇಲ್ಲೇ ನಾವು ಲೈಫ್ ಎಲ್ಲ ಇಲ್ಲೇ ಸರ್. ಓದಿದ್ದು ಓಲ್ಡ್ ಫೋರ್ಟ್ ಅಂತ ಇದ್ರ ಹತ್ರ ಮಕ್ಕಳ ಹತ್ರ ಓಲ್ಡ್ ಫೋರ್ಟ್ ಅಂತ ಸ್ಕೂಲ್ ಇದೆ. ಆ ಸ್ಕೂಲಲ್ಲಿ ನಾನು 8th standard ಮಾಡಿದೆ. ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟು ಆಟೋ ರಿಕ್ಷಾ ಡ್ರೈವರಾಗಿ ಒಂದು 2 ದಿವಸ ಡ್ಯೂಟಿ ಮಾಡಿದೆ.
ಸ್ಕೂಲ್ಗೆ ಹೋಗಲಿಲ್ಲ ಆಮೇಲೆ?
ಅದು ಬುಕ್ಸು ಬಟ್ಟೆ ಒಳಗೆ ಇಟ್ಕೊಬಿಡೋದು, ಬಟ್ಟೆ ಮೇಲೆ ಹಾಕ್ಕೊಬಿಡೋದು, ಆಟೋ ಓಡಿಸೋದು. ಮನೆಯಲ್ಲಿ ಟೈಮ್ ಸರಿಯಾಗಿ ಮನೆಗೆ ಹೋಗೋದು. ಸ್ಕೂಲ್ ಟೈಮು ಯಾವಾಗ ಬಿಡ್ತಾರೋ ಆ ಟೈಮು ಮನೆಗೆ ಹೋಗೋದು. ಹಿಂಗೆ ಮಾಡ್ಕೊಂಡು ಗಿಡ್ಕೊಂಡು ಒಂದು 2 ದಿವಸ ಮಾಡಿದೆ. ಆಮೇಲೆ ನಮ್ಮ ತಂದೆಯವ್ರು ಹೇಳೋರು, ಯಾಕೋ ನೀನು ಸರಿಯಾಗಿ ಓದ್ತಾ ಇಲ್ಲ, ಓದೋಕ್ಕೆ ಇಷ್ಟ ಇದ್ದರೆ ಓದು, ಓದಿಸ್ತೀನಿ ಏನೋ ಕಷ್ಟ ಬಿದ್ದು, ಇಲ್ಲ ಅಂದರೆ ಏನು ಮಾಡ್ತೀಯ ಹೇಳು, ಕೆಲ್ಸಕ್ಕೆ ಹೋಗ್ತೀಯಾ? ಇಲ್ಲಪ್ಪ ನನಗೆ ಆಟೋ ಕೊಡಿಸ್ಬಿಡು ಅಂತ ನಾನು ಇದು ಮಾಡಿದೆ. ಆವಾಗ ನಮ್ಮ ಅಪ್ಪ ಅವರು ಭದ್ರಾವತಿಯಲ್ಲಿ 3 ಎಕರೆ ಜಮೀನಿತ್ತು, ಹೊಳೆಯ ಪಕ್ಕದಲ್ಲೇ ಇತ್ತು, ಮಸರಳ್ಳಿ ಅಂತ ಏರಿಯಾ ಅದು ಭದ್ರಾವತಿಯಲ್ಲಿ. ಅಲ್ಲಿ ಹೊಳೆ ಇಲ್ಲೈತೆ ಅಂದರೆ ಇಲ್ಲೇ ಜಮೀನು. ಅದನ್ನು ಅವಾಗ ಕಮ್ಮಿ ರೇಟಿಗೆ ಮಾರಿ ನನಗೆ 10,000 ರೂಪಾಯಿ ಕೊಟ್ಟು ಒಂದು ಗಾಡಿ ಕೊಡಿಸೋರು. ಗಾಡಿ ರೇಟ್ ಜಾಸ್ತಿ, ಮಿಕ್ಕಿದ ಫೈನಾನ್ಸ್ ಹಾಕ್ಸಿ ಒಂದು ಗಾಡಿಯಲ್ಲೇ ದುಡ್ದು 6 ಗಾಡಿಯಷ್ಟು ದುಡ್ದು ಲೈಫ್ ದೇವ್ರು ಚೆನ್ನಾಗಿ ಇಟ್ಕೊ ಬಂದ. 6 ಗಾಡಿ 12 ಡ್ರೈವರು. ಆಮೇಲೆ ಒಂದು ಯಾಕೆ ನಾವು ದೊಡ್ಡ ಗಾಡಿ ಯಾಕೆ ಹಾಕ್ಬಾರ್ದು, ಲಾರಿನೋ ಬಸ್ಸು ಅಂದ್ಬಿಟ್ಟು ಲಾರಿ ಹಾಕಿದೆ. ಲಾರಿ ಅಶೋಕ ಲೈಲ್ಯಾಂಡ್. ಅದು ಬಂದು ಪಾರ್ಟ್ನರ್ಶಿಪ್ಪು. ಪಾರ್ಟ್ನರ್ಶಿಪ್ ಅಂದರೆ ಪಾರ್ಟ್ನರ್ ಹತ್ರ ಕಾಸಿಲ್ಲ, 10,000 12,000 ಐತೆ, ನನ್ನ ಹತ್ರ 50 ಐತೆ. ಇದೆರಡು ಸೇರಿ ಹಾಕಿ ಫೈನಾನ್ಸ್ ಹಾಕ್ಸಿ ಎಲ್ಲ ತೊಗೊಂಡ್ವಿ. ಲಾರಿ ತೊಗೊಂಡು ಅವನೇನು ಮಾಡ್ಬಿಟ್ಟ, ಏ ಚಿಕ್ಕದು ಕಣೋ ನನ್ನ ಹೆಸ್ರಲ್ಲಿರಲಿ, ಆಮೇಲೆ ನಿನ್ನ ಹೆಸ್ರು ಮಾಡ್ಕೊ, ಇಬ್ಬರು ಮಾಡ್ಕೊಳ್ಳೋಣ ಅಂತೇಳಿ ಅವನು ಏಮಾರ್ಸೋಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಕೊನೆ ಒಳಗೆ ಆಟೋಗಳೆಲ್ಲ ಮಾರ್ಬಿಟ್ಟಿದ್ನಲ್ಲ,
ಆ ಲಾರಿ ತಗೊಂಡ್ರಿ.
ಲಾರಿ ತೊಗೊಂಡು ಅದರಲ್ಲಿ ಲಾಸ್ ಅಂದರೆ ಫ್ರೆಂಡ್ಶಿಪ್ಪಲ್ಲಿ ಅವ್ನು ಮೋಸ ಮಾಡ್ಬಿಟ್ಟ. ಏನು ಇಲ್ದಿರ, ಟೀ ಕಾಸು ಇಲ್ದಿರ ಕೂತಿದ್ದವನು ಒಂದು ಗಾಡಿ ಪಾರ್ಟ್ನರ್ಶಿಪ್ಪಿಂದ 17 ಗಾಡಿ ಮಾಡಿದೆ.
17 ಆಟೋ, 1 ರೂಪಾಯಿ ಕೈಲಿರ್ಲಿಲ್ಲ.
17 ಆಟೋ ರಿಕ್ಷಾ ಮಾಡಿದೆ. 1 ರೂಪಾಯಿ ಇಲ್ದಿರ ಗಾಡಿ ತಗೊಂಡು ಅದರಲ್ಲಿ ದುಡ್ದು ಆಮೇಲೆ ಹಂಗಂಗೆ ಬಳಸ್ಕೊಂಡು 17 ಗಾಡಿ ಮಾಡಿದೆ. ಹಂಗೆ ಮಾಡ್ಕೊಬರುವಾಗ ನಾನು ಟೂ ವೀಲರ್ ತೊಗೊಂಡು ಟೂ ವೀಲರು ಶೋಕಿ ಮಾಡಿದೆ. ಇದೇ ಇವಾಗ ರೋಡಲ್ಲಿ ಮಾಡ್ತಾಯಿದ್ದಾರಲ್ಲ ಸರ್ಕಸ್ಗಳು, ವೀಲಿಂಗು, ಕಿಡ್ಡಿಂಗು, ಜಂಪಿಂಗು.
ಏನದು ಸಿನಿಮಾ ಫೀಲ್ಡ್ಗೆ ಹೆಂಗ್ ಬಂದ್ರಿ?
ರೆಕ್ಸ್ ರೈಮಾನ್ ಅನ್ನೋರ ಹತ್ರ ಬೈಕು ನಾನು ಕೊಟ್ಕೊಂಡು ಸಪ್ಲೈ ಮಾಡ್ಕೊಂಡು ನಾನೇ ಎತ್ಕೊಂಡೋಗಿ ಎತ್ಕೊಬರ್ತಾಯಿದ್ದೀನಿ ಗಾಡಿ. ಲೊಕೇಶನ್ ರೆಕ್ಸ್ ರೈಮಾನ್ ಬಂದು ಬೈಕ್ ಸಪ್ಲೈಯರ್ ಅವರು.
ರೆಕ್ಸ್ ರೆಹಮಾನ್ ಯಾರು? ಎಲ್ಲಿಗೆ?
ಫಿಲಮಲ್ಲಿ ಯಾರಾದ್ರು ಬೇಕು ಅಂದರೆ ಮ್ಯಾನೇಜರ್ಗಳು ಅವ್ರಿಗೆ ಫೋನ್ ಮಾಡಿದ್ರೆ ಅವರು ಇಷ್ಟು ಗಾಡಿ ಬೇಕು ಅಂತ ಮ್ಯಾನೇಜರ್ ಹೇಳಿದಾಗ ಇವರು ಅಷ್ಟು ಗಾಡಿನ ಅವ್ರಿಗೆ ಸಪ್ಲೈ ಮಾಡೋರು. ಅದರಲ್ಲಿ ನಮ್ಮದೊಂದು ಗಾಡಿ ಅವಾಗ ನಾವೇ ಎತ್ಕೊಂಡೋಗಿ ಎತ್ಕೊಬರ್ತಾಯಿದ್ವಿ. ನಂದು ಜಾವ ಇತ್ತು, SD ಇತ್ತು.
ಜಾವ ಅವು ಸಿನಿಮಾದಲ್ಲಿ ಯೂಸ್ ಆಗ್ತಿದ್ವಾ?
ಇತ್ತು ಗಾಡಿ, 2 ಗಾಡಿ ಇತ್ತು. ಅದರಲ್ಲಿ ನಾನು ಕೊಟ್ಕೊಂಡು ಬಟ್ ಹೋಗಿ ಬರೋದ್ರಲ್ಲಿ ಮಾಡಿಕೊಂಡು ಆ ಲೊಕೇಶನಲ್ಲಿ ಹೋಗಿ ಅವರಲ್ಲಿ ಆ ಸೀನರಿಗಳು ತೆಗೆಯುವಾಗ ಬ್ರೇಕ್ ಟೈಮಲ್ಲಿ ಹೋಗಿ ಸ್ವಲ್ಪ ಫ್ರೀ ಟೈಮ್ ಇರುತ್ತಲ್ವ ಬೆಳಗ್ಗೆನೇ, ಆವಾಗ ವೀಲಿಂಗ್ ಮಾಡೋದು ಅದು ಇದೆಲ್ಲ ಮಾಡ್ತಾಯಿದ್ದೆ. ಶಿವಯ್ಯ ಫೈಟ್ ಮಾಸ್ಟರ್ ಅವರ ಅಸಿಸ್ಟೆಂಟು ಸ್ವಾಮಿ ಅನ್ನೋರು ನನ್ನನ್ನು ನೋಡಿ, ಅವರು ತಮಿಳ್ನವರು, ನಾನು ತಮಿಳ್ನವನೇ, ದಯವಿಟ್ಟು ಕ್ಷಮಿಸ್ಬೇಕು, ತಮಿಳ್ನವನಂದರೆ ನಾನು ಕರ್ನಾಟಕದಲ್ಲಿ ಕರ್ನಾಟಕದ ಅನ್ನ ತಿಂತಾಯಿದ್ದೀನಿ, ಕನ್ನಡದ ಅನ್ನ ತಿಂತಾಯಿದ್ದೀನಿ, ಆದರೆ ನಾವು ಕ್ಯಾಸ್ಟಲ್ಲಿ ತಮಿಳ್ನವರು. ಅವ್ರು ಏನು ಮಾಡೋರು, ಏ ಚೆನ್ನಾಗಿ ಮಾಡ್ತೀಯಲ್ಲ, ಯಾಕೆ ಫಿಲಮಲ್ಲಿ ಸೇರ್ಕೋಬಾರ್ದು ಮಾಡಬಾರ್ದು ಅಂತ ಕೇಳಿದ್ರು.
ಸ್ವಾಮಿ ಮಾಸ್ಟ್ರು.
ಸ್ವಾಮಿ ಭರತ್ ಫಿಲಮಲ್ಲಿ ನನಗೆ ಡೈಲಾಗ್ ಫಸ್ಟು ಫಿಲಮ್ ಫಸ್ಟು ಓಪನಿಂಗೇ ಡೈಲಾಗು, ಬಸ್ನ ಕಿಂಡಪ್ ಮಾಡಬೇಕು, ಬಸ್ಸಲ್ಲಿರೋ ಜನಗಳನ್ನೆಲ್ಲ ಕಿಂಡಪ್ ಮಾಡಿ ನಾವು ದರೋಡೆ ಮಾಡಬೇಕು.
ಹಾಂ, ಏನು ಡೈಲಾಗು?
ಆವಾಗ ಬಸ್ ಡ್ರೈವರ್ಗೆ ಚಾಕು ಇಟ್ಬಿಟ್ಟು, ಏಯ್ ನಾನು ಹೇಳಿದ ಕಡೆ ಗಾಡಿ ತಿರುಗಿಸು ಅಂಥೇಳಿ ಕೂತ್ಕೊಂಡು ತಿರುಗಿಸ್ಕೊಂಡು ಎತ್ಕೊಂಡು ಹೋಗೋದು. ಆವಾಗೆಲ್ಲ ಕಮ್ಮಿ ಪೇಮೆಂಟು, ಎಷ್ಟು 60, 70, 90, 100 ಅಷ್ಟೇ.
ದಿನಕ್ಕೆ? ಬಟ್ ಇಲ್ಲಿ ಆಟೋದಲ್ಲಿ ದಿನ 2,500 3,000 ಉಳಿತಿದ್ರಿ.
ಇದು ಆಸೆ ಇದೆಯಲ್ಲ ಸರ್, ಫಿಲಮ್ ಅನ್ನೋದು ಆಸೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಸುಮಾರು ಜನಕ್ಕೆ ಇದು ಆಸೆ ಇರುತ್ತಲ್ವ.
ಅಯ್ಯೋ.
ಈ ಆಸೆಗೋಸ್ಕರ ನಾನು ನುಗ್ಬಿಟ್ಟೆ. ಪ್ರೇಮ ಅಗ್ನಿ ಅಂತ ಒಂದು ಫಿಲಮ್ಮು, ಅರ್ಜುನ್ ಸರ್ದು ಹೀರೋ ಸರ್ದು.
ಹ್ಞೂ.
ಆ ಫಿಲಮಲ್ಲಿ ಫೈಟಿಗೆ ಕರೆದಿದ್ರು, ಫೈಟ್ಗೆ ಹೋಗಿದ್ದೆ. ಅಲ್ಲಿ ಒಂದು ಜಂಪ್ ಇದೆ, ಒಂದು 8 ಜನ ಫೈಟರ್ಸ್ ಹೋಗಿದ್ವಿ, 7 ಜನ ನಿಲ್ಲಿಸಿದ್ರು ಲೈನಾಗಿ. ನಿಲ್ಲಿಸ್ಬಿಟ್ಟು ಇವ್ರ ಮೇಲೆ ಬೈಕ್ ಜಂಪ್ ಬರಬೇಕು, ಇವ್ರು ಇಲ್ಲಿ ನಿಂತಿದ್ದಾರೆ, 7 ಬೈಕು, ಬೈಕ್ ಮೇಲೆ ಎಲ್ಲ ಮನುಷ್ಯರು ಕೂತಿದ್ದಾರೆ.
ಹಾಂ, 7 ಬೈಕು.
ಇಲ್ಲಿಂದ ಆರಿ ನೀನು ಈ ಕಡೆ ಬಂದು ಇಳೀಬೇಕು.
ಸೊ ಈಗ ಹಾರಿರೋದು ಆ ಶಾರ್ಟ್ ನಿಮ್ಮದೇ ಅದು?
ಹ್ಞೂ ಹ್ಞೂ
ಈಗಲೂ ಇದೆ ಫಿಲಮಲ್ಲ ಶಾರ್ಟು.
ಪ್ರೇಮಲೋಕ ಚೇಜಿಂಗ್ ಎಲ್ಲ ಮಾಡಿದ್ವಿ. ಅಲ್ಲಿ ಒಂದು ರೆಕಾರ್ಡಲ್ಲಿ ಬೈಕ್ ಜಂಪ್ ಇದೆ ಗೊತ್ತಾ?
ಹೌದು,
ಒಂದು ಬೈಕ್ ಜಂಪ್ ಇದೆ, ಅದು ನಾನೇ ಮಾಡಿದ್ದು. ರವಿ ಸರ್ಗೆ ಡೂಪು.
ಅದೇ ಯಾರಿವನು ಈ ಮನ್ಮಥನು.
ಬೈಕ್ ಜಂಪ್ ನಾನೇ ಮಾಡಿದ್ದು.
ಸೊ ನೀವು ಈ ಬೈಕ್ ಜಂಪ್ ಎಕ್ಸ್ಪರ್ಟ್ ನೀವು.
ಬೈಕ್ ಜಂಪು, ಕಾರು ಎಲ್ಲ ಎಲ್ಲ ಗಾಡಿನೂ ಕಲ್ತ್ಬಿಟ್ಟಿದ್ದೆ ನಾನು ಚಿಕ್ಕ ವಯಸ್ಸಲ್ಲೇ.
ಯಪ್ಪೋ.
ಥ್ರಿಲ್ಲರ್ ಮಂಜು ಫೈಟ್ ಮಾಸ್ಟ್ರು ಯಾವುದಕ್ಕೆ ಬರತ್ ಇದು ಲಾಕಪ್ ಡೆತ್ ಫಿಲಮ್ಗೆ.
ಹ್ಞೂ.
ಅವ್ರೇನು ಮಾಡೋದು, ನನಗೆ ಯೂಸಿಂಗ್ ತೊಗೊಂಡ್ರು. ನಾನು ಆವಾಗ BTSಲ್ಲಿದ್ದೆ. BTS driver, government appointment.
ಯಾವಾಗ ಆಯ್ತು ಅಪಾಯಿಂಟ್ಮೆಂಟು?
ನನಗೆ ಇದು ಅಪಾಯಿಂಟ್ಮೆಂಟ್ ಬಂದು 93 ಒಳಗೆ ಅಪಾಯಿಂಟ್ಮೆಂಟು.
ಓಹ್,
92 ಎಂಡು 93 ಎಲ್ಲ ಅಪಾಯಿಂಟ್ಮೆಂಟ್ ನನಗೆ.
Bus driver,
Bus driver, government bus plus government appointment driver.
ಸರ್ಕಾರಿ ಕೆಲಸ, ದೇವ್ರ ಕೆಲಸ.
ಸರ್ಕಾರಿ ಕೆಲಸ, ದೇವ್ರ ಕೆಲಸ ಅದು.
ಹ್ಞೂ.
ಏನು ಮಾಡೋದು, ನಾನೇ ಮಣ್ಣು ಹಾಕ್ಕೊಬಿಟ್ನಲ್ಲ.
ಅಯ್ಯೋ.
ಅಲ್ಲಿಂದ ಏನಾಯಿತು, ಕಂಟಿನ್ಯೂ ಇವರು ಥ್ರಿಲ್ಲರ್ ಮಂಜು ಒಂದು 4-5 ದಿವಸ ಶೂಟಿಂಗ್ ಚೇಜಿಂಗು ಮಾಡಿರಿ ಅಂತೇಳಿ ಎಲ್ಲರಿಗೂ ಹಾಕ್ಕೊಂಡು ಹೋದ್ವಿ. ಅಲ್ಲ,
ಸೊ ನೀವು BTS ಕೆಲಸ ಸೇರ್ಕೊಂಡ ಮೇಲೆ ಹೋಗ್ಬಿಟ್ಟಿದ್ದೀರ ಲಾಕಪ್ ಡೆತ್ ಮಾಡೋಕ್ಕೆ?
ಅದರಲ್ಲಿ ಇದ್ಕೊಂಡೆ, ಅದರಲ್ಲಿ BTSಲ್ಲಿ ಡ್ಯೂಟಿ ಇದ್ಕೊಂಡೆ. ಆವಾಗ ಪ್ರೊಫೆಷ್ನರಿ ಫೀಲ್ಡು, ಪ್ರೊಫೆಷ್ನರಿ ಬಂದಿರಲಿಲ್ಲ ನನಗೆ.
ಹಾಂ.
ಫಸ್ಟು ಪರ್ಮಿಟ್ ಪ್ರೊಫೆಷ್ನರಿ ಏನು ಬರುತ್ತೆ ಅದು ನನಗೆ ಬಂದಿರಲಿಲ್ಲ.
ಹ್ಞೂ.
ಬರುತ್ತೆ ಸದ್ಯಕ್ಕೆ, ಅಲ್ಲಿ ಮಾಡ್ತಾಯಿದ್ದೀನಿ ಡ್ಯೂಟಿ ಕಂಟಿನ್ಯೂ ಬರುತ್ತೆ ಅಂದಾಗ ಇದನ್ನು 4-5 ದಿವಸ ಶೂಟಿಂಗ್ ಐತೆ ಚೇಜಿಂಗು ಅಂತೇಳಿ ಇವರು ಯಾರೋ ಮಂಜು ಸಾರು, ಥ್ರಿಲ್ಲರ್ ಮಂಜು ಪ್ಲಸ್ ಅವ್ರ ಅಣ್ಣ ಗುರುಮೂರ್ತಿ, ಇವರು ಲಿಸ್ಟಲ್ಲಿ ನನ್ನನ್ನು ಹಾಕಿದರು.
ಕರೆದ್ರು.
ರವಿನು ಅಂತೇಳಿ ಲಿಸ್ಟ್ ಬೋರ್ಡ್ ಇದೆ, ನೋಟಿಸ್ ಬೋರ್ಡು, ಅದರಲ್ಲೆಲ್ಲ ಹೆಸ್ರು ಹಾಕಿದ್ರು. ಆ ಹೆಸ್ರು ಹಾಕಿ ಫೈಟಿಗೆ ಕರ್ಕೊಂಡು ಹೋಗ್ಬೇಕು ಅದರಲ್ಲಿ ಇತ್ತು. ಸರಿ, ನಾನು ಚೇಜಿಂಗ್ ಹೋಗಿದ್ದೆ. ಚೇಜಿಂಗ್ ಹೋದಾಗ ಕಂಟಿನ್ಯೂ ಚೇಜಿಂಗ್ ಮಾಡ್ಕೊಬಂದಾಗ ಮಲ್ಲೇಶ್ವರಂ 18th cross ಇದೆಯಲ್ಲ, 18th ಕ್ರಾಸಲ್ಲಿ ಒಂದು ಕಾರ್ ಜಂಪ್ ಇದೆ. ಕಾರ್ ಜಂಪ್ ಬಂದು ನಾನು ಮಾಡಿಲ್ಲ, ಅದು Jolly Sebastian
ಓ, ಜಾಲಿ ಸೆಬಾಸ್ಟಿಯನ್
fight master ತುಂಬ ಒಳ್ಳೆ ಮನುಷ್ಯ.
ಪ್ರೇಮಲೋಕ ಫಸ್ಟ್ ಪಿಕ್ಚರ್ ನಂದು. ನನಗೆ ರೋಡಲ್ಲಿ ವೀಲಿಂಗ್ ಮಾಡೋದು ನೋಡ್ಬಿಟ್ಟು ಹೇಳ್ಕೊಂಡು ಹೋದ್ರು. ಪ್ರೇಮಲೋಕ ಅದು ಸಿನಿಮಾ ಎಲ್ಲ ಇಂಡಿಯಾದಲ್ಲಿರೋ ಎಲ್ಲ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಹತ್ರನೂ ಇರ್ತದೆ.
ಅವರು ಜಂಪಲ್ಲಿ ಅವರೇ ಸೂಪರ್ ಸ್ಟಾರ್, ನಾವೇನೋ ಅವ್ರ ಮುಂದೆ ಇದು ಮಾಡೋಕ್ಕಾಗಲ್ಲ. ಅವರು ಕಾರು ಪಲ್ಟಿ ಹೊಡಿತಾರೆ. ಅಲ್ಲಿಂದ 18th ಕ್ರಾಸಲ್ಲಿ ಬ್ರಿಡ್ಜ್ ಒಂದಿದೆ, ಬ್ರಿಡ್ಜ್ ಮೇಲಿಂದ ಪಲ್ಟಿ ಹೊಡ್ಕೊಂಬಂದು ಕೆಳಗಡೆ ಬೀಳುತ್ತೆ ಗಾಡಿ.
ಹಾಂ ಹಾಂ.
ಬಿದ್ದಾಗ ಅದು ಬ್ಲಾಸ್ಟ್ ಆಗುತ್ತೆ. ಆ ಬ್ಲಾಸ್ಟಿಂಗ್ ಟೈಮಲ್ಲಿ ನನ್ನ ಬೈಕ್ ಜಂಪ್ ಇದೆ.
ಅಯ್ಯೋ.
ಬ್ಲಾಸ್ಟ್ ಆಗೋವಾಗ ಕಾರ್ ಮೇಲೆ ಬೈಕ್ ಜಂಪ್ ಇದೆ.
ಹಾಂ.
ಅದು ಮಾಡಿದ್ರೆ ಚೆನ್ನಾಗೇ ಬಂತು. ಹಂಗೆ ಚೇಜಿಂಗ್ ಕಂಟಿನ್ಯೂ ಡ್ಯೂಟಿ ಒಂದಿನ ಮಾಡು, ಒಂದಿನ ರಜೆ ಹಾಕಿ, ಹಿಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡು ಇದು ಮಾಡ್ಕೊಂಡು ಬಂದೆ ಶೂಟಿಂಗ್ನ. ಕೊನೆ ಒಳಗೆ MG road lockup death ಫಿಲಮ್ದು MG road jump ಇದೆ. ಇದಕ್ಕೆ ಮದ್ರಾಸಿಂದ ಒಂದು ಇಬ್ಬರನ್ನ ಕರೆಸಿದ್ರು. ಇಬ್ಬರು ಪ್ಲಸ್ ಒಂದು ಒಬ್ಬರು ಇಬ್ಬರು ಹೆಲ್ಪರ್ಗಳು ಅವ್ರಿಗೆ, ಹಾಗೆ ಫೈಟರ್ಸ್ಗೆ.
ಜಂಪ್ ಮಾಡೋರಿಗೆ.
ಅಲ್ಲಿಂದ ಇಬ್ಬರು ಬಂದು ಜಂಪ್ ಮಾಡೋಕ್ಕೆ ಲೊಕೇಶನ್ಗೆ ಬಂದು ಗಾಡಿ ನೋಡ್ಬಿಟ್ಟು ಹಂಗೆ ಹಿಂಗೆ ಅಂದ್ಬಿಟ್ಟು, ಗಾಡಿ ಸರಿ ಇಲ್ಲ, ನನ್ನ ಕೈಯಲ್ಲಿ ಆಗಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ಬಿಟ್ಬಿಟ್ರು. ಲೊಕೇಶನಲ್ಲಿ ಎಲ್ಲ ರೆಡಿ ಇದೆ, ಬಸ್ಸು ಗಿಸ್ಸು ಪೊಸಿಷನ್ನು ಕ್ಯಾಮ್ರಾ ಎಲ್ಲ ಇಕ್ಬಿಟ್ಟವ್ರೆ. ಆವಾಗ ನಮಗೆ ಬಿಸಿ ರಕ್ತ, ಬಿಸಿ ರಕ್ತಕ್ಕೆ ಏನು ಮಾಡಿದ್ವಿ ನಾವು, ಆಯ್ತು ಬಿಡಿ ಮಾಸ್ಟರ್ ನಾವು ಮಾಡ್ತೀವಿ ಅಂತೇಳಿ ನಾವು ಒಪ್ಕೊಂಡು, ಹಾಂ ಮಾಡು ರವಿ ನೀನು ಮಾಡು ಶಿವ ಅಂತ ಹೇಳಿ ಅವರು ಮಾಡ್ತೀನಿ ಮಾಸ್ಟರ್ ಓಕೆ ಮಾಡು. ಬಸವ ಅಂತೇಳಿ KR ರೋಡಲ್ಲಿ ಮನೆ, ಅವರು ಮಾಡ್ತೀನಿ ಅಂದರು. ಅವ್ರದ್ದು ಕ್ರಾಶ್ ರಾಡ್ ಇತ್ತು ಗಾಡೀಲಿ.
ಯಾರು ಈಗ ಆಟೋ ಓಡಿಸ್ತಾರಲ್ಲ ಬಸವರಾಜು, ಅವ್ರ ಹಾರ್ಸ್ ಟ್ರೈನಿಂಗ್ ಬಂದಿದ್ದೀರಾ?
ಹಾಂ, ಅದು 3 ಜನ ಮಾಡೋದಿತ್ತು ಅದು. ಆವಾಗ ಏನಾಯಿತು, ಇವನ ಗಾಡಿಯಲ್ಲಿ ಕ್ರಾಶ್ ರಾಡ್ ಇತ್ತು, ಯಾವುದ್ರಲ್ಲಿ, ಬಸವರಾಜ್ ಗಾಡಿಯಲ್ಲಿ.
ಹಾಂ,
ಇದು ಆಗಲ್ಲ ಬೇಡಪ್ಪ ನೀನು ಬೇಡ ಅಂತೇಳಿ ಅವ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಅವನ್ನ ಕಾಪಾಡ್ಬಿಟ್ರು.
ದೇವ್ರು ಕಾಪಾಡ್ಬಿಟ್ಟ ಅವ್ರನ್ನ, ಕ್ರ್ಯಾಶ್ ಗಾರ್ಡ್ ಅವ್ರನ್ನ ಕಾಪಾಡ್ಬಿಡ್ತು.
ಕಾಪಾಡ್ತು. ಅವನು ಕಾಪಾಡಿದ್ದಕ್ಕೆ ಅವ್ನು ಚೆನ್ನಾಗಿ, ಅವನೇ ಚೆನ್ನಾಗಿರಲಿ ಪಾಪ, ರಿಟೈರ್ಡ್ ಆದ ಫಿಲಮ್ ಇಂಡಸ್ಟ್ರಿಯಿಂದ ಓಕೆ.
ಅದೇ ಬಸವರಾಜ್ KR ರೋಡಲ್ಲಿ ಇದ್ದಾರಲ್ಲ, ನಾವು ಮಾತಾಡ್ಸಿದ್ವಿ ಅವ್ರನ್ನ.
ಹಾಂ,
ಮೂಳೆ ಎಲ್ಲ ಪ್ಲಾಚರ್ ನೋಡಿ, ಇಲ್ಲೊಂದು ಮೂಳೆ, ಇದು ಪ್ಲಾಚರು, ಇದು ರಾಕ್ಲೈನ್ ಪಿಕ್ಚರ್ ಆಗಿ ಸರ್. ಬಸ್ನಲ್ಲಿಂದ ಬಿದ್ದು ಬಿಟ್ಟು ಜರುಗ್ಬಿಡ್ತು.
ಹಾಂ,
ಆವಾಗ ರಾಕ್ಲೈನ್ ಸರ್ ಪಾಪ ಆಸ್ಪತ್ರೆಗೆ 1 ಲಕ್ಷ ಕೊಟ್ಟರು ಪಾಪ. 5 ಸರ್ ಡೂಪ್ ಹಾಕಿದ್ದೀನಿ, ಹಳ್ಳಿ ಮೇಶು, ರಾಮಾಚಾರ್ಯ, ಅಣ್ಣಯ್ಯ, ನಾನು ಡೂಪ್ ಅವ್ರಿಗೆಲ್ಲ.
ಬಸವರಾಜು ಕ್ಯಾನ್ಸಲ್ ಆದ, ನಾನು ಶಿವು ಫಿಕ್ಸ್ ಆದ್ವಿ.
ಫಿಕ್ಸ್ ಆದ್ರಿ,
ಫಿಕ್ಸ್ ಆಗಿಬಿಟ್ಟು ಮಿಲ್ಟ್ರಿ ಗ್ರೌಂಡಲ್ಲಿ ಏನು ಮಾಡಿದ್ವಿ, ಗಾಡಿ ಓಡಿಸಿ ಟ್ರೈಲಿಂಗ್ ನೋಡ್ಬೇಕಲ್ಲ, ಹೆಂಗೆ ಹೆಂಗೆ ಬರ್ತದೆ ಲೊಕೇಶನ್ಗೆ, ಹೆಂಗೆ ಜಂಪ್ ತಗೋಬೇಕು. ಇವ್ರು ಬೋರ್ಡ್ ಫಿಟ್ಟಿಂಗ್ ಮಾಡೋದ್ರೊಳಗೆ ನಾವು ಅದೆಲ್ಲ ನೋಡಿಕೊಂಡು ಬೋರ್ಡ್ ಮೇಲೆ ಸುಮ್ಮನೆ ಬಂದು ಬಂದು ಹೋಗ್ತಾಯಿದ್ವಿ. ಆಮೇಲೆ ಓಕೆ ಶರ್ಟ್ ರೆಡಿನಪ್ಪ, ರೆಡಿಯಾಗಿದ್ದೀರಾ ಅಂತ ಕೇಳಿದ್ರು. ಓಕೆ ಸರ್ ನಾವು ರೆಡಿ ಅಂತ. ರೆಡಿ ಅಂದಮೇಲೆ ಬನ್ನಿ ಜಂಪ್ ಅಂತೇಳಿ ಕ್ಯಾಮ್ರಾ ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅಂತ ಬಂದ್ಬಿಡ್ತು. ಬಂದಾಗ 2 ಬೈಕ್ ಜಂಪ್, 2 ಬೈಕ್ ಜಂಪಲ್ಲಿ ನಾನು ಫುಲ್ಲು ಸ್ಕ್ರಾಪ್ ಆಗಿ ಸತ್ತೋಗ್ಬಿಟ್ಟಂಗೆ ಬಂದ್ಬಿಟ್ಟು ನ್ಯೂಸ್, ಸತ್ತೋಗ್ಬಿಟ್ರು ಹೋಯ್ತು ಅಂತೇಳಿ. ಯಾಕಂದರೆ 2 ಕಡೆ ಲೂಸ್ ಮೋಷನ್, ಬಾಯಲ್ಲೂ ಬಂದ್ಬಿಟ್ಟು ಬ್ಯಾಕಲ್ಲೂ ಬಂದ್ಬಿಟ್ಟು.
ಬ್ಯಾಕಲ್ಲೂ ಬಂದ್ಬಿಡ್ತು,
ಅದು ಅವತ್ತು ಭಾನುವಾರ ಊಟ 2 ಗಂಟೆಗೆ, 1:30 2 ಗಂಟೆ ಒಳಗಡೆ ಊಟ ಮಾಡೋದು. ಅವತ್ತು 4 ಗಂಟೆ ಆಗೋಗಿತ್ತು ಊಟ. 4 ಗಂಟೆಗೆ ಊಟ ಬಂದಿದ್ದು, 4:15 ಊಟ ಮಾಡಿ 4:30ಗೆ ಶಾರ್ಟಿಗೆ ಬಂದ್ಬಿಟ್ವಿ. ಇದೇನಾಯಿತು, ಸ್ವಲ್ಪ ಮಾಂಸದ ಊಟ ಅಂದರೆ ನಾನು ಸ್ವಲ್ಪ ತಿನ್ನೋದು ಜಾಸ್ತಿ, ತಿಂದಿದ್ದು ಮೇಲೆ ಬಂದ್ಬಿಡ್ತಲ್ಲ, ಮೇಲೆ ಬಂತು ಕೆಳಗೆ ಬಂತು. ಎರಡರಿಂದ ಏನಾಯಿತು, ಪೇಪರ್ನವ್ರು ನೋಡಿದವರು ಹೋಯ್ತು ಬೋಟಿ ಕಲೀಜಿ ಬಂದ್ಬಿಡ್ತು ಅಂದ್ಬಿಟ್ಟು ಹಾಕ್ಬಿಟ್ರು, ಸತ್ತೋಗ್ಬಿಡ್ತು ಅಂತ ಹಾಕಿ. ಆಮೇಲೆ ರಾಮ ಎಂಟರ್ಪ್ರೈಸಸ್ ರಾಮಣ್ಣವರು ಒಂದು ಆಂಬುಲೆನ್ಸ್ ತರಿಸಿ ಸುಮಾರು ಕಡೆ ಓಡಾಡಿದ್ದಾರೆ. ನಾನು ಕಾಪಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಹಾಸ್ಪಿಟ್ಲ್ಗಳಲ್ಲಿ. ಎಲ್ಲೂ ಆಗಲ್ಲ, ಬೋರಿಂಗು, ನಿಮಾನ್ಸು, ವಿಕ್ಟೋರಿಯಾ ಪ್ಲಸ್ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗೆಲ್ಲ ಕರ್ಕೊಂಡೋಗಿ ಎಲ್ಲೂ ಆಗಲ್ಲ ಅಂತ ಬಂದಾಗ ಮಲ್ಲಯ್ಯ ಅಪೋಲೋಗೆ ಫೈನಲ್ ಬಂದಿದೆ. ಬರೋಕ್ಕಿಂತ ಮುಂಚೆ ನಮ್ಮ ಹೆಂಗಸ್ರು ಹೇಳೋರಂತೆ, ನಿಮ್ಮನ್ನು ನಿಮ್ಮ ಯಜಮಾನ್ರನ್ನು ನಾನು ಕಾಪಾಡ್ತೀನಿ, ನೀವೇನಕ್ಕೂ ಭಯ ಬೀಳಬೇಡ, ನೀನು ಆರಾಮಾಗಿರು, ನಿನ್ನನ್ನು ಕಾಪಾಡ್ಕೊಡೋದು ನನ್ನ ಕೆಲಸ ಅಂತೇಳಿ ರಾಮಣ್ಣವ್ರು ಹೇಳಿ ಮಲ್ಲಯ್ಯಲ್ಲಿ ಸೇರಿಸಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಟ್ರೀಟ್ಮೆಂಟ್ ಮಾಡಿ ಎಲ್ಲ ಟ್ರೀಟ್ಮೆಂಟ್ ಆಗಿ ನಾನು ಒಂದು ತಿಂಗಳು ನನಗೆ ಗೊತ್ತೇ ಇಲ್ಲ ಸರ್, ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ ಅನ್ನೋದು ಅನ್ಕಾನ್ಸನೇಷನ್ನು.
ಸೊ ಆಗ ಬಿದ್ದ ಮೇಲೆ ನಿಮಗೆ ಪ್ರಜ್ಞೆನೇ ಇಲ್ಲ.
ಬಿದ್ದಿದ್ದಷ್ಟೇ, ಬಿದ್ದಿದ್ದು ಗೊತ್ತಿಲ್ಲ ನನಗೆ, ಜಂಪ್ ಬಂದಿದ್ದಷ್ಟೇ ಗೊತ್ತು.
ಬಟ್ ನೀವು ಹಾರಿದ್ರಲ್ಲ ಮೇಲ್ಗಡೆ, ಅವಾಗ ಗೊತ್ತಾಯ್ತಾ ಬೀಳ್ತೀನಿ ನನಗೆ ತಪ್ಪದೆ ಅಂತ?
ಇಲ್ಲ, ಗೊತ್ತೇ ಇಲ್ಲ.
ಅಲ್ಲ, ಮಿಸ್ ಹೊಡೆದಂತ ಗೊತ್ತಾಯ್ತಾ?
ಹೇರಲ್ಲಿ ಬಂದಾಗ ಏನಾಗುತ್ತೆ, ನಮಗೆ ಮೈಂಡ್ಗಳು ಗಾಡಿ ಮೇಲಿರುತ್ತೆ.
ಹಾಂ,
ಲ್ಯಾಂಡ್ ಮಾಡೋಣ, ಸೇಫ್ಟಿ ಮಾಡೋಣ ಅನ್ನೋದು ಒಂದು ಹುಮ್ಮಸ್ಸಿರೋದು ಮೈಯಲ್ಲಿ. ನಾವು ಬಚಾವಾಗಬೇಕಲ್ಲ ಇವಾಗ, ಆ ಹುಮ್ಮಸ್ಸಲ್ಲಿ ನಾವು ಗಾಡಿ ಓಡಿಸ್ಕೊಬಿಡ್ತೀವಿ. ಅಲ್ಲಿಂದ ಬಿದ್ದಿದ್ದೆಷ್ಟೋ ಅಷ್ಟೇ ಸರ್. ಅವಾಗಲೇ ಅನ್ಕಾನ್ಸನೇಷನ್ನು, ಬ್ಲಡ್ಡು, ಮಖ ಮೂತಿ ಎಲ್ಲ ಹೊಡೆದು ನೋಡಿ, ಕಾಲು ಈ ಬೋನೇ ಇಲ್ಲ ನನಗೆ, ಮೂಳೆ ಎಲ್ಲ ಪುಡಿ ಪುಡಿ ಐತೆ, ಪುಡಿ ಪುಡಿ ಆಗಿಬಿಟ್ಟಿದೆ.
ಈಗಲೂ ಇಲ್ಲ.
ಈ ನೀ ಬಂದು ಫಿಟ್ಟಿಂಗ್ ನೀ, ಇದು ಬಂದು ನನಗೆ ಫಿಟ್ಟಿಂಗ್ ಮಾಡಿರೋದು, ಇದು ಒರ್ಜಿನಲ್ಲು, ಇದು ಫಿಟ್ಟಿಂಗು ಅಲ್ಲೇ ಮಲಯಾಪುರದಲ್ಲಿ ಮಾಡಿರೋದು.
ಒರಿಜಿನಲ್ ಅಲ್ಲ.
ನಮ್ಮ ಹೆಂಗಸರು ಇವರು ಡಾಕ್ಟ್ರನ್ನ ಕೇಳೋರು, ಬಿಟ್ಕೊಡಿ ನಾವು ಮನೆಗೆ ಹೋಗ್ತೀವಿ, ಮನೆಗೆ ಹೋಗಿ ಹೆಂಗೋ ನಾವು ಅವ್ರನ್ನ ರೆಡಿ ಮಾಡ್ತೀವಿ ಅಂತ ಕೇಳಿದಾಗ, ಇಲ್ಲ ಅಮ್ಮ ಹಂಗೆ ಬಿಡೋಕ್ಕಾಗಲ್ಲ, ಅವ್ರು ಇನ್ನೂ ಫುಲ್ ರೆಡಿ ಆಗಿಲ್ಲ, ನಾವು ಬಿಡೋಕ್ಕಾಗಲ್ಲ. ಇಲ್ಲ ನಾನು ಕರ್ಕೊಂಡೋಗಿ ಬರ್ಕೊಡು, ಮನೆ ಇಲ್ಲಿಂದ ಮನೆಗೆ ಹೋದ್ಮೇಲೆ ಇದು ನಮಗೆ ಏನು ತೊಂದರೆ ಬರಬಾರ್ದು, ಯಾವುದಕ್ಕೆ ಹಾಸ್ಪಿಟ್ಲ್ ಹೆಸ್ರಿಗಾಗಲಿ ಹಾಸ್ಪಿಟ್ಲ್ ಡಾಕ್ಟ್ರುಗಳಿಗಾಗಲಿ ತೊಂದರೆ ಬರಬಾರ್ದು ಅಂಥೇಳಿ ಅಲ್ಲಿಂದ ಬರ್ಸ್ಕೊಂಡು ಕಳಿಸ್ಕೊಟ್ಟಿದ್ದಾರೆ. ಆವಾಗ ಕೋಣಕುಂಟೆ ಕ್ರಾಸಲ್ಲಿ ಮನೆ ಇದ್ದೆ,
ಓ, ಸ್ವಂತ
ಸ್ವಂತ ಅಲ್ಲ ಸರ್, ಬಾಡಿಗೆ ಇತ್ತು. ಪ್ಲಸ್ ಇಲ್ಲೊಂದು ಲೇಔಟಲ್ಲಿ 6ನೇ ಕ್ರಾಸಲ್ಲಿ ಒಂದು ಮನೆ ಇತ್ತು, ಹೆಬ್ಬ ಸ್ಟಾಪ್ ಹತ್ರ. ಸ್ವಂತ ಮನೆ ಅಮ್ಮನ ಹೆಸರಲ್ಲಿತ್ತು ಅದು. ಅದು ಅಲ್ಲಿ ನಾವು ಅಲ್ಲಿ ಬಾಡಿಗೆಗೆ ಹೋಗ್ಬಿಟ್ಟಿದ್ವಿ, ಅಲ್ಲಿ ಕೋಣಕುಂಟೆ ಕ್ರಾಸಲ್ಲಿದ್ವಿ. ಬಿದ್ದ ಮೇಲೆ ಏನಾಯಿತು, ಒಂದು ಗಾಡಿ ಎರಡು ಗಾಡಿ ಇತ್ತು, ಬೀಳೋಕ್ಕಿಂತ ಮುಂಚೆ ಒಂದು ಎರಡು ಗಾಡಿ ಇತ್ತು.
ಆಟೋ
ಡ್ರೈವರ್ಗಳನ್ನ ಬಿಟ್ಕೊಂಡು ಹಂಗೆ ಹಿಂಗೆ ಮಾಡ್ಕೊಂಡು ಇದ್ದೆ ನಾನು. ಇದೆಲ್ಲ ಕೆಲಸ ಮಾಡೋಕ್ಕಾಗಲ್ಲ ಡ್ಯೂಟಿಗಳು ಆಟೋ ಮೇಲೆ ಅಂತೇಳಿ ಎರಡು ಗಾಡಿ ಇಟ್ಕೊಂಡು ಮಾಡ್ಕೊಂಡು ಬಂದೆ.
17 ಗಾಡಿ ಹೋಗಿದ್ದು ಅಷ್ಟೊತ್ತಿಗೆ.
ಡ್ರೈವರ್ಗಳು ಓಡಿಸ್ಕೊಂಡು ಗಿಡ್ಸ್ಕೊಂಡು ಇರೋರು, ತಂದು ಕೊಡೋರು ಪರವಾಗಿಲ್ಲ. ಆವಾಗ ಡ್ರೈವರ್ಗಳು ಇವಾಗ ಬರೋಲ್ಲ. ಅವಾಗ ಏನಂದರೆ ಏನೇ ಆಗಲಿ ಓನರ್ ಕೊಡೋದು ಕೊಟ್ಬಿಡ್ಬೇಕು ಅಂತ ಕೊಡ್ತಾಯಿದ್ರು. ಇವಾಗ ಗಾಡಿ ಎತ್ಕೊಂಡವ್ರು 15 ದಿವಸ ತಿಂಗಳ ಅಡ್ರೆಸ್ಗೆ ಇರಲ್ಲ. ಆ ಬಾಡಿಗೆ ಕಟ್ದಿರೋ ಮನೆಗೆ ಅಡ್ವಾನ್ಸಲ್ಲೇ ಕಳ್ದು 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 ಕ್ಯಾರ ಫುಟ್ಪಾತ್. ಕೊನೆ ಒಳಗೆ ನಾನು ನನ್ನ ಹೆಂಡತಿ ಎಲ್ಲ ಫ್ಯಾಮ್ಲಿ ಕ್ಯಾರ ಫುಟ್ಪಾತ್ ಆದ್ವಿ. ನಮ್ಮ ಅತ್ತೆ ಮನೆ ಭದ್ರಾವತಿಯಲ್ಲಿತ್ತು. ನಮ್ಮ ಅತ್ತೆಯವರು ಬನ್ನಿ ಇಲ್ಲಿರಿ ಒಂದು ತಿಂಗಳು 2 ತಿಂಗಳು ಏನೋ ಒಂದು ಸ್ವಲ್ಪ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಬೆಂಗಳೂರೊಂದು ಮನೆ ಮಾಡ್ಕೊಂಡು ಇರುವಂತೆ ಅಂತೇಳಿ ಮಾಡೋದು. ಸರಿ, ಆಮೇಲೆ ಒಂದು ತಿಂಗಳಿದ್ದ ನಾನು ಭದ್ರಾವತಿಯಲ್ಲಿ ನಮ್ಮ ಅತ್ತೆಯವರು ಚೆನ್ನಾಗಿ ನೋಡಿಕೊಂಡ್ರು.
ಒಂದು ಮಗನ ಥರ, ಅತ್ತೆ ಒಂದು ತಾಯಿ ಥರ, ನಾನೊಂದು ಮಗನ ಥರ. ನನಗೆ ಏನು ಬೇಕು, ಮೊಟ್ಟೆ ಬೇಕು, ಸೊಪ್ಪು ಬೇಕು, ಅದು ಇದು ಯಾರ್ಯಾರು ಒಳ್ಳೇದು ಹೇಳ್ತಾರೋ ಅದೆಲ್ಲ ತಂದು ತಿನ್ನಿಸಿ ಗಿನ್ಸಿ ನೋಡ್ತಾಯಿದ್ರು. ಅದು ನನ್ನ ಹೆಂಡ್ತಿ ನಿಜವಾಗ್ಲೂ ಹೇಳ್ಬೇಕಾದ್ರೆ ಒಂದು ಪಾಪು, ಹುಟ್ಟಿದ ಪಾಪು ಏನು ಮಾಡತ್ತೆ, ಪ್ರತಿಯೊಂದು ಮಲಗಿದ ಜಾಗದಲ್ಲಲ್ವಾ. ಇಷ್ಟು ನಾನು ಮಾಡಿದ್ದೀನಿ, ಇಷ್ಟನ್ನು ಅವಳು ಸಹಿಸ್ಕೊಂಡು. ಅವ್ರಿಗೆ ಅವಾಗ ಚಿಕ್ಕ ಏಜ್, ಯಾರಿಗೆ, ನಮ್ಮ ವೈಫ್ಗೆ, ವೈಫ್ ಚಿಕ್ಕ ಏಜ್ ಅಂದರೆ ಒಂದು 18 19 ಇರ್ಬೋದು.
ಅಯ್ಯಯ್ಯ.
ಆ ಚಿಕ್ಕ ಏಜಲ್ಲಿ ಅವಳು, ನೀನೇನು ಭಯ ಬೀಳಬೇಡ, ನೀನು ಇರು, ಮಾಡೋಣ ಅಂಥೇಳಿ ನನ್ನನ್ನು ಅವಳು ಒಂದು ಮಗು ಥರ ಸಾಕಿದ್ಲು ಸರ್. ಒಂದು ಮಗು ಥರ 6 ತಿಂಗಳು ವಾಶ್ ಮಾಡೋದಾಗಲಿ, ಸ್ನಾನ ಮಾಡಿಸೋದಾಗಲಿ, ಪ್ರತಿಯೊಂದೊಂದು 6 ತಿಂಗಳು ಮಾಡಿದ್ಮೇಲೆ ಒಂದು ಸ್ವಲ್ಪ ನಾನು ಚಿಗುರಿದೆ. ಚಿಗುರ್ದ ಮೀನ್ಸು ಸ್ವಲ್ಪ ನಾನೇ ಸ್ನಾನ ಮಾಡೋದು, ನಾನೇ ಟಾಯ್ಲೆಟ್ಗೆ ಹೋಗೋದು ಬರೋದು, ಇದೆಲ್ಲ ನಾನು ನನ್ನಿಂದ ನಾನೇ ಉತ್ಪತ್ತಿ ಮಾಡ್ಕೊಂಡು ಮಾಡಿದೆ. ಆದರೆ ದುಡ್ಡು ಕಾಸು ಅನ್ನೋದು ಇಲ್ಲ. ನಮ್ಮ ಕರ್ನಾಟಕದ ಕನ್ನಡ ಇಂಡಸ್ಟ್ರಿಯಲ್ಲಿ ಫೈಟ್ರ್ ಬಿದ್ದು ಸತ್ತರೆ ಯಾರು 1 ರೂಪಾಯಿ ಕೊಡಲ್ಲ. ಯಾವ ಹೀರೋಗಳು 1 ರೂಪಾಯಿ ಕೊಟ್ಟಿಲ್ಲ ಸರ್ ನನಗೆ. ಸರ್ ಅಣ್ಣವರಿದ್ದರು, ಯಾರು, Dr Rajkumar ಅಣ್ಣ, ನಮ್ಗೆ ಅಣ್ಣನೇ ದೇವರೇ ಇರಲಿ, ನಾವು ದೇವ್ರಂತಾನೆ ಪೂಜೆ ಮಾಡೋಣ ಅವ್ರನ್ನ. ಅವರಿದ್ದರು, ವಿಷ್ಣು ಅಣ್ಣ ಇದ್ದರು, ಅಂಬರೀಷ್ ಅಣ್ಣ ಇದ್ದರು, ಎಲ್ಲ ದೊಡ್ಡ ದೊಡ್ಡ ಹೀರೋಗಳು ಪ್ರತಿಯೊಬ್ಬರು ಅವಾಗ ಚೆನ್ನಾಗೇ ಇದ್ದರು. ಯಾಕೆ ನಾನು ಕರೆದ್ಬಿಟ್ಟು ಏನೋ ಹೆಂಗಿದೆಯಾ, ಏನೋ ಒಂದಷ್ಟು ತಗೋ ಹೋಗಿ ಬದುಕು, ಚಾನ್ಸೇ ಇಲ್ಲ. ನನ್ನ ಕೈಲಿ ಶಕ್ತಿ ಇಲ್ದಿರ ಕೋಲ್ ಹಿಡ್ಕೊಂಡು ಸಪೋರ್ಟಿಂಗಲ್ಲಿ ನಡ್ಕೊಂಡು ಗಿಡ್ಕೊಂಡು ಒಂದು ಶೂಟಿಂಗು ಉಮಾಟಾಕೀಸ್ ರೋಡಲ್ಲಿ ಆಶ್ರಮದ ಹತ್ರ ಒಂದು ಕಾಲೇಜಿದೆ, ಕಾಲೇಜಲ್ಲಿ ಚೌಟ್ರಿ ಇನ್ನೂ ಇದೆ, ಅಲ್ಲಿ ಶೂಟಿಂಗ್ ಇದ್ದಾಗ ದೇವರಾಜ್ದು ಥ್ರಿಲ್ಲರ್ ಮಂಜುದು ಸುಮ್ಮನೆ ಹೋಗಿದ್ದೆ ನೋಡೋಣ. ಅದೇ ಸೆಂಟ್ರಲ್ಲಿ ಶೂಟಿಂಗ್ ನಡೆದು ಬ್ರೇಕ್ ಅಂತ ಇರ್ತಾರೆ. ಆವಾಗ ಬ್ರೇಕಲ್ಲಿ ಕೂತ್ಕೊಂಡಾಗ, ಏನಪ್ಪ ಹೆಂಗಿದ್ಯಪ್ಪ, ಪರವಾಗಿಲ್ವಾ? ಎಲ್ಲಿ ಸ್ವಾಮಿ ನನ್ನ ಕಷ್ಟ, ನನಗೆ ತಿನ್ನಕ್ಕೆ ಅನ್ನನೇ ಇಲ್ಲ ಅಂತ ಹೇಳಿದೆ. ಆವಾಗ ಆಯಿತು, ಇವತ್ತು ನಾಳೆ ಶೂಟಿಂಗ್ ಇದೆ ಬೇಡ, ನಾಡಿದ್ದು ಬಾ, ಮನೆಗೆ ಬಾ, ನಾನೇನಾದರೂ ಸಹಾಯ ಮಾಡ್ತೀನಿ ಅಂಥೇಳಿ
ಯಾರು?
ದೇವರಾಜು ಹೀರೋ ಮನೆಗೆ ಹೋಗಿದ್ದೆ. ಮನೆ ಬಾಗಿಲು ಹುಡ್ಕೊಂಡು ಕಾಲಾಗದವರು ನಮ್ಮ ಫ್ರೆಂಡ್ಗಳ ಆಟೋಗಳಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು, ಅವ್ರ ಕಾಸಿಲ್ಲ ನನ್ನ ಹತ್ರ ಅಂತೇಳಿ ಒಬ್ಬ ಫ್ರೆಂಡ್ ಇದ್ದ ಕುಮಾರ್ ಅಂತ, ಅವ್ನು ಯಾವಾಗಾದ್ರು ಎಲ್ಲೆಲ್ಲಿ ಕರ್ಕೊಂಡೋಗಿ ಬರೋನು. ಅವ್ನು ಕರ್ಕೊಂಡೋಗಿ ಅವ್ನ ಮನೆ ಹತ್ರ ಹೋದಾಗ ಮನೆ ಬಾಗಿಲು ತಟ್ಟಿದೆ ಮಾಮೂಲಿ. ತಟ್ಟಿದಾಗ ಅಕ್ಕವ್ರು ಬಂದರು, ಯಾರು ದೇವರಾಜ್ ವೈಫ್ ಬಂದು, ಅಣ್ಣ ಮನೇಲಿಲ್ಲ, ನೈಟ್ ಶೂಟಿಂಗ್ ಹೋಗಿ ಬಂದು ಮಲ್ಗವ್ರೆ ಒಳಗಡೆ, ಇವಾಗ ನೋಡೋಕ್ಕಾಗಲ್ಲ. ಸರಿ, ಅದು ಬಿಟ್ಟು ಇನ್ನೊಂದು ದಿನಾನೂ ಹೋಗಿದ್ದು. ಒಳಗಡೆ ಮಾತಾಡ್ತಾವ್ರೆ, ಇಲ್ಲವೇ ಇಲ್ಲ ಅಂತ ಹೇಳಿದ್ರು. ಯಾರೋ ಅಣ್ಣವ್ರಿಲ್ಲ. ಸರಿ ಅಂತ ನಾನೊಂದು ಮಾತು ಹೇಳಿದೆ ಅವರಿಗೆ, ಅಮ್ಮ ನಾನು ಭಿಕ್ಷುಕ ಅಲ್ಲ ಅಮ್ಮ, ನಾನು ಒಬ್ಬ ವರ್ಕರು, ಸಂಘದಿಂದ ಫೈಟರ್ಸ್ ಯೂನಿಯನ್ನಲ್ಲಿ ಒಬ್ಬ ಫೈಟ್ರ್ ನಾನು. ಬಂದಿದ್ದು ಅಣ್ಣವರು ಬಾಪ ಮನೆ ಹತ್ರ ಏನೋ ನನ್ನ ಕೈಯಲ್ಲಾಗಿದ್ದರು ನಾನು ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ನಾನು ನಿಮ್ಮ ಬಾಗಿಲಿಗೆ ಬಂದಿದ್ದು ಅಂತೇಳಿ ನಾನು ಇನ್ನೂ ನೆಕ್ಸ್ಟು ನಾನು ಬರಲ್ಲಮ್ಮ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಆಮೇಲೆ ಥ್ರಿಲ್ಲರ್ ಮಂಜು ಇದು ಈ ಸ್ಟೇಜಿಂಗೆಲ್ಲ ಒಂದು ತಿಂಗಳು 2 ಜಂಪು ಎಲ್ಲ ಆಯ್ತಲ್ಲ, 2 ಜಂಪು ಒಂದು ಚೇಜಿಂಗ್ ಒಂದು ತಿಂಗಳೆಲ್ಲ ಮಾಡ್ಕೊಂಡು ಬಂದು ನನಗೆ 50,000 ರೂಪಾಯಿ ಪೇಮೆಂಟ್ ಬರಬೇಕು. ಈ ಲಾಕಪ್ ಡೆತ್ತು 50,000 ರೂಪಾಯಿ.
ಯಾವ್ದು ಲಾಕಪ್ ಡೆದ್ದು? 50,000 ಸಾರ್?
ಎರಡು ಜಂಪು ಚೇಜಿಂಗು, 2 ಜಂಪ್ ಇದೆಯಲ್ಲ ಸರ್, ಅಲ್ಲಿ ಕಾರ್ ಮೇಲೆ ಒಂದು ಬೆಂಕಿ ಮೇಲೆ ಜಂಪ್ ಒಂದನ್ನ, ನೆಕ್ಸ್ಟು ಅವರಲ್ಲಿ ಇದೆ ಕೋಣಕುಂಟೆ ಒಳಗಡೆ ಹರಿನಗರ ಕೊತ್ನೂರೆಲ್ಲ ಇದೆಯಲ್ಲ, ಅವಾಗ ಕಾರ್ ಥರ ಇತ್ತು, ಬೆಟ್ಟಗಳಿತ್ತು, ಅವಾಗ ಅದು ಅಲ್ಲೊಂದು ಜಂಪ್ ಇತ್ತು.
ಹಾಂ,
2 ಜಂಪು ಇದೆಲ್ಲ ಮಾಡಿದ್ದು. ಇವ್ರು ಏನು ಮಾಡಿದ್ರು, ಥ್ರಿಲ್ಲರ್ ಮಂಜು ಸರ್ ರಾಮು ಎಂಟರ್ಪ್ರೈಸಸ್ ಕೋಟಿ ರಾಮು ಹತ್ರ ಫಿಕ್ಸೆಡ್ ಮಾಡ್ಕೊಂಡಿದ್ದಾರೆ. ನಾನು ಇದೆಲ್ಲ ತೆಗೆದುಕೊಡ್ತೀನಿ, ನನಗೆ ಇಷ್ಟು ಅಮೌಂಟ್ ಕೊಡಿ ಅಂತೇಳಿ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ಪ್ಯಾಕೇಜ್ ಮಾಡ್ಕೊಂಡಿದ್ದಾರೆ.
ಪ್ಯಾಕೇಜ್
ಮಾಡ್ಕೊಳ್ಳಿ, ದುಡ್ಕೊಳ್ಳಿ, ನಮ್ಗೆ ಅದು ಅದರಿಂದ ತೊಂದರೆ ಬೇಡ. ಯಾಕೆ ನಮ್ಮ ಹೊಟ್ಟೆ ಮೇಲೆ ನೀವು ಯಾಕೆ ಹೊಡೆದ್ರಿ?
ಏನು ಹೊಡೆದ್ರು?
ಪೇಮೆಂಟೇ ಇಲ್ಲ, ನನ್ನ ಕೈಯಲ್ಲಿ ಆಗಲ್ಲ, ನಡೆಯೋಕ್ಕೆ ಶಕ್ತಿ ಇಲ್ಲ. ಆವಾಗ ಇವನನ್ನು ಗಾಂಧಿ ನಟ್ಕಲ್ಲಾಪ ಸರ್ಕಲಿಂದ ಗಾಂಧಿನಗರ ಒಳಗಡೆ ಮೋತಿ ಮಾಲ್ ಅಂತ ಒಂದು ಹೋಟ್ಲಿದೆ, ಅದು ಹಿಂದಗಡೆ ಇತ್ತು. ನಾನು ಅಲ್ಲಿಂದ ಎಲ್ಲಿ ಕೋಣಕುಂಟೆ ಕ್ರಾಸಿಂದ ಹೆಂಗೆ ಬರೋದು ಹೋಗೋದು ಬಸ್ಸಲ್ಲಿ ಹಂಗು ಹಿಂಗೋ ಬಂದು ಕೇಳಿ ಗೀಳಿ ನೋಡಿದೆ, ಕೊಡ್ತೀನಪ್ಪ, ಬರ್ತದಪ್ಪ, ಕೊಡ್ತೀನಿ. 3 ವರ್ಷ ಸರ್ ದೇವ್ರು ನನ್ನನ್ನು ಹೆಂಗೆ ಕಾಪಾಡ್ದಂಗೆ ಗೊತ್ತಿಲ್ಲ. ನನಗೆ ಅಳುನೇ ಬರ್ತದೆ, ತಿರ್ಗಾ ಸುಧಾರಿಸ್ಕೊಂಡು ಅದನ್ನು ಮಾತಾಡ್ತಾಯಿದ್ದೀನಿ. 3 ವರ್ಷ ಹೊಟ್ಟೆ ಊಟ ಇಲ್ಲಿರೋ ಸತ್ತಿದ್ದೀನಿ. ಹೆಂಡ್ತಿ ಒಂದು ಮಗು ಹೆಂಗೆ ನಾನು ಮೇಂಟೈನ್, ಒಬ್ರು ಒಂದು ಹೆಣ್ಣು ಕೊಡ್ತಾರೆ ಅಂದರೆ ನಾವು ದುಡಿಯೋದ್ರ ಮೇಲೆ ನೋಡ್ಕೊಂಡು ಪರವಾಗಿಲ್ಲ ಕಣ ಹುಡುಗ ಒಳ್ಳೆಯ. ನಮಗೆ ಕುಡಿಯೋ ಚಟ ಇಲ್ಲ ನನಗೆ, ಈಗಲೂ ನಾನು ಕಲ್ತಿಲ್ಲ ಕುಡಿಯೋ ಚಟ. ಬೀಡಿ ಕುಡಿತೀನಿ, ಅದೊಂದು ಮಾಡ್ತೀನಿ, ಬೇರೆ ಯಾವುದಕ್ಕೂ ಹೋಗಲ್ಲ. ಕಾಫಿ ಟೀ ಒಂದು 5-6 ಸಾರಿ, ಒಂದು 10 ಸಾರಿನೇ ಕುಡಿದ್ಬಿಡ್ತೀನಿ ದಿನಕ್ಕೆ. ಬೇರೆ ಡ್ರಿಂಕ್ಸು ಯಾವುದು ಈ ವೈನ್ ಸ್ಟೋರ್ಗೆ ಹೋಗಿ ಸಾರಾಯಿ ಅಂಗಡಿಗೆ ಹೋಗಿ ಎಲ್ಲ ಕುಡಿಯೋ ಅಭ್ಯಾಸ ನನಗಿಲ್ಲ. ಹಿಂಗೆಲ್ಲ ಮಾಡ್ಕೊಬಂದವನಿಗೆ ಕೊನೆಗೆ ಹೊಟ್ಟೆ ಊಟ ಇಲ್ಲ. 3 ವರ್ಷ ಹೆಂಗೆ ಸರ್ ಒಬ್ಬ ಮನುಷ್ಯ ಸುಧಾರ್ಸೋದು? 3 ವರ್ಷ ಸುಧಾರಿಸಿದ್ದೀನಿ. ಯಾಕೆ ಥ್ರಿಲ್ಲರ್ ಮಂಜುಗೆ ಅಯ್ಯ ಹಿಂಗೆ ಆಗ್ಬಿಟ್ನಲ್ಲ ಕಣ ನಮ್ಮ ಫಿಲಮಲ್ಲಿ, ಅವ್ನು ಪೇಮೆಂಟ್ ಆದ್ರೂ ಕೊಡೋ ಅಂತ ಕೊಡ್ಬೋದಲ್ಲ ಸರ್. ಈ ಮಾತನ್ನು ನಾನು TV9ಲ್ಲೂ ಹೇಳಿದ್ದೀನಿ, GTVಯಲ್ಲಿ ಹೇಳಿದ್ದೀನಿ, ಎಲ್ಲದರಲ್ಲೂ ಹೇಳಿದ್ರು. ಅವರು ಏನೋ ಅಂತ ನನ್ನನ್ನು ಮಾತಾಡ್ಸೂ ಇಲ್ಲ, ಕರೆದು ಇಲ್ಲ, ಕೊಟ್ಟೂ ಇಲ್ಲ.